ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಪತ್ರೊಡೆ, bele pathrode ತುಂಬ ರುಚಿಯಾಗುತ್ತೆ, ಪರಿಮಳನೂ ಅಷ್ಟೇ ತುಂಬ ಒಳ್ಳೆ ಪರಿಮಳ ಮತ್ತು ಹೆಲ್ತಿಗಂತೂ ತುಂಬ ಒಳ್ಳೆಯದು. ಈ ಕಡೆ ಕರಾವಳಿ ಕಡೆ ಅಂತಂದರೆ ನಮ್ಮದು ವರ್ಷಕ್ಕೊಂದು ಸತಿ ನಾವು ಈ ಆಷಾಢದಲ್ಲಿ ಮಾಡ್ತೀವಿ. ಇದರಿಂದ ಎಲ್ಲ ಟೈಪಲ್ಲೂ ಮಾಡ್ತೀವಿ. ಈ ಆಷಾಢದಲ್ಲಿ ತುಂಬ ಜಾಸ್ತಿಯಾಗಿ ಬೆಳೆಯುತ್ತೆ. ಮತ್ತು ಇದು ಮತ್ತು ಇದನ್ನು ಕೆಲವರು ಅಂದರೆ ಕೈ ತುರ್ಸುತ್ತೆ ಅಂತ ಮಾಡಲಿಕ್ಕೆ ಹೋಗೋದಿಲ್ಲ. ಇಲ್ಲ, ತುರ್ಸ್ದಾರ್ದಿ ತುರ್ಸೋಕ್ಕೆ ತುರ್ಸಲಾರ್ದಂತೆ ಅದು ಹೇಗೆ ಮಾಡಬೇಕು, ಕೈ ತುರ್ಸೋದಿಲ್ಲ, ಆ ಥರ ಟಿಪ್ಸ್ ಹೇಳಿದ್ದೀನಿ ನೋಡಿ. ಮತ್ತು ನಮ್ಮ ರೆಸಿಪಿಗಳೆಲ್ಲ ನಿಮ್ಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕು ಶೇರ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಕೆಸುವಿನ ಕೆಸು ಬಾಯಿ ತುರ್ಸುತ್ತೆ ಹೆಚ್ಚಾಗಿ, ಕೈಯೂ ತುರ್ಸುತ್ತೆ. ಅದಕ್ಕೆ ಒಂದು ಏನಂದರೆ ಇದರ ದಂಟಿದೆ ನೋಡಿ, ಸ್ವಲ್ಪ ಸುಣ್ಣ ಹಚ್ಚಿಡಿ. ನೀವು ಮಾಡೋ ಒಂದು ಅರ್ಧ ಗಂಟೆ ಮೊದಲೇ ತಗೊಂಬಂದು ಈ ಥರ ಸುಣ್ಣ ಹಚ್ಚಿಟ್ರೆ ಸ್ವಲ್ಪ ತುರ್ಕೆ ಕಡಿಮೆ ಆಗುತ್ತೆ. ಎಲ್ಲದಕ್ಕೂ ಇದೇ ಥರ ಸುಣ್ಣ ಹಚ್ಚಿ ಇಟ್ಬಿಟ್ರೆ ಇದೆ ನೋಡಿ ದಂಟಿಗೆ. ಯಾವಾಗಲೂ ಮಾಡಬೇಕಿದ್ರೆ ಒಂದು ಅರ್ಧ ಗಂಟೆ ಮೊದಲು ತಂದು ಈ ಥರ ಸುಣ್ಣ ಹಚ್ಚಿಬಿಟ್ರೆ ಸ್ವಲ್ಪ ತುರ್ಕೆನೂ ಕಡಿಮೆ ಮಾಡಿಸುತ್ತೆ, ಇದು ಕಡಿಮೆ ಆಗುತ್ತೆ. ನೋಡಿ, ಎಲ್ಲದಕ್ಕೂ ಸುಣ್ಣ ಹಚ್ಚಿ ಇಟ್ಟಿದ್ದೇನೆ ತುದಿಗೆ. ಒಂದು ಅರ್ಧ ಗಂಟೆ. ನೋಡಿ, bele pathrode ಮಾಡಲಿಕ್ಕೆ ಒಂದು ಲೋಟದ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಹೆಸರುಬೇಳೆ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕಡಲೆಬೇಳೆ. ಅಂದರೆ ಒಂದು ಲೋಟ ಅಕ್ಕಿಗೆ ಇದು ಮೂರು ಸೇರಿದರೆ ಒಂದು ಲೋಟ ಆಗಬೇಕು, ಸಮ ಪ್ರಮಾಣ ಆಗಬೇಕು. ಆ ಲೆಕ್ಕಾಚಾರದಲ್ಲೇ ತಗೊಂಡಿದ್ದೀನಿ. ಈಗ ಇದನ್ನು ಒಳ್ಳೆ ರೀತಿ ವಾಶ್ ಮಾಡಿ ಒಂದು ಗಂಟೆ ತನಕ ನೆನೆ ಹಾಕ್ತೀನಿ. ನೋಡಿ, ಒಂದು ಗಂಟೆ ಆಗಿದೆ, ಒಳ್ಳೆ ರೀತಿ ನೆಂದಿದೆ ಬೇಳೆ ಅಕ್ಕಿ ಎಲ್ಲ. ಈಗ ಇದಕ್ಕೆ ಮಸಾಲೆ ಹಾಕಿ ರುಬ್ಬಬೇಕಿದು. ಅದಕ್ಕೆ ಮಸಾಲೆ ನೋಡಿ, ಒಂದು ಸ್ವಲ್ಪ ಒಂದು ಗಡಿಯಷ್ಟು ತೆಂಗಿನಕಾಯಿ, ಅಂದರೆ ಒಂದು ಇಡೀ ಕಾಯಿಲೆ ಅರ್ಧ ಕಾಯಿ ಹಾಕಿದ್ದೀನಿ. ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಏಳೆಂಟು ಒಣಮೆಣಸು, ಒಂದು ಲಿಂಬೆ ಗಾತ್ರದಷ್ಟು ಹುಣಸೆಹಣ್ಣು. ಹುಣಸೆಹಣ್ಣು ಎಷ್ಟು ಹಾಕಿರ್ತೀನಿ ನೋಡಿ ಅಷ್ಟೇ ಬೆಲ್ಲ, ಎಷ್ಟು ಹುಣಸೆಹಣ್ಣು ಹಾಕಿದ್ದೀನೋ ಅಷ್ಟೇ ಬೆಲ್ಲ ತಗೊಂಡಿದ್ದೀನಿ. ಈಗ ಇದನ್ನು ರುಬ್ಕೊಳ್ಳುವ ಅಕ್ಕಿ ಜೊತೆನೇ ಅಕ್ಕಿ ಜೊತೆನೇ ರುಬ್ಕೊಳ್ಳುವ. ಅಕ್ಕಿ ಮತ್ತು ತುಂಬ ನುಣ್ಣಗಾಗೋದೇನು ಬೇಡ, ಸ್ವಲ್ಪ ತರಿ ತರಿ ಇದ್ರೂ ಪರವಾಗಿಲ್ಲ ಅಕ್ಕಿ ಬೇಳೆ. ಈಗ ರುಬ್ಕೊಳ್ತೀನಿ ನೋಡಿ, ಒಂದು ಟ್ರಿಪ್ಪು ರುಬ್ಕೊಂಡಿದ್ದೀನಿ ನಾನು. ಸಣ್ಣದಾಗಿ ತರಿ ತರಿ ಇರಬೇಕು, ಈ ಅಕ್ಕಿ ತರಿ ಇರುತ್ತೆ ನೋಡಿ, ಆ ಥರ ಈ ಥರ ಇದ್ದರೆ ಸಾಕು. ನೋಡಿ, ಎರಡು ಟ್ರಿಪ್ಪು ರುಬ್ಕೊಂಡಾಗಿದೆ. ತುಂಬ ತೆಳ್ಳಗೂ ಇರಬಾರ್ದು ಇದು, ನಮ್ಗೆ ಹಚ್ಚಲಿಕ್ಕೆ ಬರಬೇಕು ಎಲೆಗೆ, ಆ ಥರ ರುಬ್ಕೊಳ್ಬೇಕು. ತುಂಬ ತೆಳ್ಳಗಾದರೆ ನಮ್ಗೆ ಹಚ್ಚಲಿಕ್ಕೆ ಬರೋದಿಲ್ಲ, ಜಾರಿ ಹೋಗುತ್ತೆ. ಇಷ್ಟು ದಪ್ಪ ಇರಬೇಕಾಗತ್ತೆ ಈ ಥರ. ಇದಕ್ಕೀಗ ಸ್ವಲ್ಪ ಹಿಂಗೆ ಹಾಕ್ಕೊಳ್ತೀನಿ. ನೀವು ಗಟ್ಟಿ ಹಿಂಗಿದ್ರೆ ರುಬ್ಬುವಾಗಲೇ ಹಾಕ್ಕೊಳ್ಬೋದು, ನಾವು ಪುಡಿ ಹಿಂಗಿರೋದಲ್ಲ ಅದಕ್ಕೀಗ ಹಾಕ್ತಾಯಿದ್ದೀನಿ. ಆಮೇಲೆ ಉಪ್ಪು ಹಾಕಿ ರುಬ್ಬಿದ್ದೀವಿ ನಾವು, ಉಪ್ಪೆಲ್ಲ ಹಾಕಿ ರುಬ್ಬಿದ್ದೀವಿ. ಇದನ್ನೀಗ ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈ ಹದದಲ್ಲಿ ಇರಬೇಕು, ಇದು ಕರೆಕ್ಟ್ ಇದೆ. ಈ ಥರನೇ ಇಷ್ಟೇ ದಪ್ಪ ಇರಬೇಕಾಗತ್ತೆ ಹಚ್ಚುವಾಗ.
ಸರಿ ಇದೆ ನೋಡಿ. ದಂಟಿಗೆ ನಾವು ಸುಣ್ಣ ಹಚ್ಚಿಟ್ಟಿದ್ದೀವಲ್ಲ, ತುರ್ಕೆ ಕಡಿಮೆ ಆಗುತ್ತೆ. ಇಲ್ಲದಿದ್ದರೆ ಇದು ಕೆಸ ಇದೆ ನೋಡಿ, ಸೊ ಎಲೆ ಅದು ಸ್ವಲ್ಪ ಆದಷ್ಟು ಸ್ವಲ್ಪ ತುರಿಸುತ್ತೆ. ಈ ಸುಣ್ಣ ಹಚ್ಚೋದ್ರಿಂದ ಅದರದ್ದು ತುರ್ಕೆ ಅಂಶ ಕಡಿಮೆ ಆಗುತ್ತೆ. ಈಗ ಅದನ್ನು ನಾನು ಆ ಸೊ ದಂಟನ್ನು ಕಟ್ ಮಾಡಿ ತಗೊಂಡೆ. ಮತ್ತು ಈ ದಪ್ಪ ದಂಟಿದೆ ನೋಡಿ, ಇದನ್ನೆಲ್ಲ ಕಟ್ ಮಾಡಿ ತಗೊಳ್ತೀನಿ. ದಪ್ಪ ದಂಟು ಮಾತ್ರ ತಗೊಂಡ್ರೆ ಆಯಿತು. ಈ ಥರ ಇದೆಲ್ಲ ಅದೇ ಥರ ಕಟ್ ಮಾಡಿ ತಗೊಳ್ತೀನಿ ನೋಡಿ. ಫಸ್ಟ್ ಒಂದು ದೊಡ್ಡ ಎಲೆ ತಗೊಳ್ಳುವ. ದೊಡ್ಡ ಎಲೆ ತಗೊಂಡು ತೆಳ್ಳಗೆ ಹಚ್ಕೊಳ್ಳುವ ಇದನ್ನು. ಮತ್ತು ಈ ಆಷಾಢ ಸ್ಟಾರ್ಟ್ ಆದವಾಗ ಈ ನಮ್ಮ ಸೌತ್ ಕೆನರಾ, ಉಡುಪಿ, ಮಂಗಳೂರಿದೆ ನೋಡಿ, ಪತ್ರೊಡೆ ಜಾಸ್ತಿ ಈ ಟೈಮಲ್ಲಿ ಮಾಡಿ ತಿನ್ನೋದು. ಮತ್ತು ತಿನ್ನಲಿಕ್ಕೂ ಅಷ್ಟೇ ತುಂಬ ಟೇಸ್ಟ್ ಆಗುತ್ತೆ. ಕೆಲವರಂದರೆ ಕೈ ತುರಿಸುತ್ತೆ ಅನ್ನೋ ದೃಷ್ಟಿಯಿಂದ ಕೆಲವ್ರು ಮಾಡೋದಿಲ್ಲ, ಮಾಡಲಿಕ್ಕೆ ತೊಳೆಯುವಾಗೆಲ್ಲ ಕೈ ತುರಿಸುತ್ತಂತ. ಆದರೆ ನಾನು ಹೇಳಿದ ಟಿಪ್ಸ್ ಫಾಲೋ ಮಾಡಿದರೆ ನಿಮ್ಮ ಕೈ ತುರಿಸೋದಿಲ್ಲ, ಆರಾಮಲ್ಲೇ ಮಾಡ್ಕೊಳ್ಬೋದು. ಈ ಥರ ಒಂದಕ್ಕೆ ಹಚ್ಚಿ ಅದ್ರ ಮೇಲೆ ಅದ್ರ ಮೇಲೆ ಮತ್ತೊಂದು ಎಲೆ ಇಡೋದು. ನಿಮ್ಗೆ ಹೇಗೆ ಬೇಕಾದರೂ ಇಟ್ಕೊಳ್ಬೋದು, ಯಾವ ಥರ ಬೇಕಾದರೂ. ಅದ್ರ ಮೇಲೆ ಬೇಕಾದರೆ ಸಣ್ಣ ಎಲೆ ಇಡ್ಬೋದು. ಒಂದು ಎಲೆ ದೊಡ್ಡದಿಟ್ಟರೆ ಮೇಲಿಂದ ಸಣ್ಣ ಎಲೆ ಇಡ್ತಾ ಬರ್ಬೋದು. ನಿಮಗೆ ಸುತ್ತಲಿಕ್ಕೆ ಅನುಕೂಲ ಆಗುತ್ತದು. ಇದೇ ಥರ ನೋಡಿ ಇಟ್ಕೊತ ಬಂದರೆ ಆಯ್ತು. ಒಂದ್ರ ಮೇಲೆ ಒಂದು ಇಡ್ತಾ ಬರೋದು, ಹಚ್ಕೊಳ್ತಾ ಬರಬೇಕು. ಸ್ವಲ್ಪ ತುಂಬ ದಪ್ಪ ಹಚ್ಚಬಾರ್ದು, ಅಂದರೆ ಸೊಪ್ಪು ಬೆಂದಮೇಲೆ ತುಂಬ ಸಣ್ಣ ಅಲ್ಲಿ ಚಿರಟಿ ಬಿಡುತ್ತೆ ಬೆಂದಮೇಲೆ ನೋಡಿ. ಅದ್ರ ಮೇಲೆ ಮತ್ತೊಂದು ಇಟ್ಕೊಂಡ್ರೆ ಆಯಿತು. ಇದೇ ಥರ ನೀವು ಎಷ್ಟು ಬೇಕಾದರೂ ಇಡ್ಬೋದು ನೋಡಿ. ಈ ಥರ ಹಚ್ಚಿ ಆ ಕಡೆ ಈ ಕಡೆ ಸ್ವಲ್ಪ ಮಡ್ಚ್ಕೊಂಡ್ರೆ ಸುತ್ತಲಿಕ್ಕೆ ಅನುಕೂಲ ಆಗುತ್ತೆ ನಿಮ್ಗೆ. ಇದ್ರ ಮೇಲೂ ಸ್ವಲ್ಪ ಹಚ್ಚಿ ಇದನ್ನು ಮುಚ್ಕೊಳ್ಳಿ. ತುಂಬ ಟೇಸ್ಟ್ ಆಗುತ್ತೆ. ಮತ್ತು ವರ್ಷದಲ್ಲಿ ಒಂದು ಸಲ ಇದು ತಿನ್ನಲೇಬೇಕಂತಾರೆ. ಇಲ್ಲಂತೂ ಆಷಾಢ ಸ್ಟಾರ್ಟ್ ಆಯಿತು ಅಂದರೆ ಪತ್ರೊಡೆ ಸ್ಟಾರ್ಟ್ ಆಗುತ್ತೆ. ತುಂಬ ಟೇಸ್ಟು ಹೌದು, ಆರೋಗ್ಯಕ್ಕೂ ಒಳ್ಳೆಯದು ನೋಡಿ. ಕರೆಕ್ಟ್ ಸೈಜಿಗೆ ಎಲ್ಲ ಕಡೆ ಮಡ್ಸ್ಕೊಂಡ್ರೆ ಆಯಿತು. ಈಗ ರೌಂಡಾಗಿ ಸುತ್ಕೊಳ್ತಾ ಬರ್ಬೇಕು ಈ ಥರ.
ಈ ಥರ ಸುತ್ತಿದ್ರೆ ಆಯಿತು ಫುಲ್. ನೋಡಿ, ಗ್ಯಾಸ್ ಮೇಲೆ ಪಾತ್ರೆ ಇಟ್ಟಿರಬೇಕು, ನೀರು ಕುದಿ ಬರ್ತಾ ಇರಬೇಕು. ಆವಾಗಲೇ ಇದು ಮಾಡಿದ್ದನ್ನು ಒಂದೊಂದನ್ನೇ ಇಟ್ಟರೆ ಆಯಿತು. ಒಂದೊಂದನ್ನೇ ಇಟ್ಟುಬಿಟ್ರೆ ಒಂದು ಅರ್ಧ ಗಂಟೆಯಲ್ಲಿ ಅರ್ಧ ಗಂಟೆಯಲ್ಲೇ ರೆಡಿ ಆಗುತ್ತೆ. ಒಂದು ಅರ್ಧ ಗಂಟೆ ಮುಚ್ಚಿಡ್ತೀನಿ, ಮುಚ್ಚಿಟ್ಟು ಬೇಯಿಸ್ತೀನಿ. ನೋಡಿ, ಒಳ್ಳೆ ರೀತಿ ಬೆಂದಿದೆ, ಈಗ ತಣ್ಣಗಾಗಿದೆ. ಈಗ ಈ ಥರ ಆಗಬೇಕು. ಈಗ ನೋಡಿ, ಮಸಾಲೆಗೆ ಒಂದು ಐದಾರು ಒಣಮೆಣಸು ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಜೀರಿಗೆ ಇದೆ, ಒಂದೆರಡು ಸ್ಪೂನಷ್ಟು ಕೊತ್ತಂಬರಿ ಇದೆ. ಇದನ್ನು ಒಳ್ಳೆ ರೀತಿ ಫ್ರೈ ಮಾಡ್ಕೊಳ್ಳೋ. ನೋಡಿ, ಫ್ರೈ ಆಗಿದೆ. ಇದನ್ನೀಗ ತುಂಬ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ತೀನಿ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ಈಗ ಅದಕ್ಕೆ ಒಂದು ಸಣ್ಣ ನೆಲ್ಲಿ ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಕಾಯಿ, ಸಣ್ಣ ಕಾಯಿ ಒಂದು ನಾನು ತುರಿದಿಟ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ನುಣ್ಣಗಾಗಬಾರ್ದು, ಇದು ಒಂದೆರಡು ರೌಂಡು ತಿರ್ಸಿದ್ರೆ ಸಾಕು. ನೋಡಿ, ಈ ಥರ ತರಿ ತರಿ ರುಬ್ಕೊಳ್ಬೇಕು, ನುಣ್ಣಗಾಗಬಾರ್ದು. ಈಗ ನೋಡಿ, ಇದರಲ್ಲೇ ತಗೊಂಡು ಕಟ್ ಮಾಡಬೇಕು ಇದನ್ನೀಗ. ನಮ್ಗೆ ಎಷ್ಟು ಬೇಕು ತಗೊಂಡು ಮಾಡ್ಬೋದು. ಇದರಲ್ಲೂ ತುಂಬ ರೀತಿ ಮಾಡಲಿಕ್ಕಾಗತ್ತೆ. ಫ್ರೈ ಮಾಡ್ಬೋದು, ಸಾಂಬಾರು ಪತ್ರೊಡೆ ಮಾಡ್ಬೋದು. ನೋಡಿ, ಈ ಥರ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡು ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಬೇಕು ಇದನ್ನು ಈ ಥರ. ಓಪನ್ ಆಗುತ್ತೆ ಈಗ ನೋಡಿ, ಇದು ಕಟ್ ಮಾಡುವಾಗಲೇ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಬೇಕು. ಪೀಸ್ ಪೀಸ್ ಆಗುತ್ತೆ ಇದು. ನಾವು ಒಗ್ಗರಣೆ ಹಾಕುವಾಗ ಎಲ್ಲ ಪೀಸ್ ಆಗುತ್ತೆ. ಈ ಥರ ಎಲ್ಲ ಕಟ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ರೌಂಡ್ ರೌಂಡ್ ಅದೇ ಥರ ಕಟ್ ಮಾಡಿ ಇದನ್ನು ಫ್ರೈ ಮಾಡಿದರೂ ಆಯಿತು. ಈ ಥರ ಫ್ರೈ ಮಾಡಿದರು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿದರೂ ಕೂಡ ಇದು ಟೇಸ್ಟೇ ತುಂಬ ಟೇಸ್ಟ್ ಆಗುತ್ತೆ. ಇದು ಒಂದು ಸೈಡ್ ಕಾದ ನಂತರ ಮತ್ತೊಂದು ಸೈಡ್ ತಿರ್ಸಿ ಹಾಕಬೇಕು. ಇದು ಒಳ್ಳೆ ರೋಸ್ಟ್ ಆಗಿ ತಿನ್ಲಿಕ್ಕೆ ಒಳ್ಳೇದಾಗತ್ತೆ ಇದು ಕೂಡ. ನೋಡಿ, ಈ ಥರ ಫ್ರೈ ಮಾಡಿದರೆ ಊಟದ ಜೊತೆ ತುಂಬ ಒಳ್ಳೇದಾಗತ್ತೆ, ಇದು ತುಂಬ ಟೇಸ್ಟ್ ಆಗುತ್ತೆ ಇದು. ಈಗ ನೋಡಿ, ಅದೇ ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿಲಿಕ್ಕೂ ಸ್ವಲ್ಪ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ನಾವು ರುಬ್ಬಿದಂಥ ತೆಂಗಿನಕಾಯಿ ತುರಿ ಮಸಾಲೆ ಇದೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ.
ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋ. ಉಪ್ಪು ಹಾಕ್ತೀನಿ, ರುಚಿಗೆ ಬೇಕಾದ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಉಪ್ಪು ಹಾಕಿ ಸ್ವಲ್ಪ ಈ ಮಸಾಲೆಗೆ ಎಷ್ಟು ಬೇಕಷ್ಟು ಹಾಕಿ ಸಾಕು, ಯಾಕಂದರೆ ಪತ್ರೊಡೆ ನಾವು ಮಾಡುವಾಗ ಉಪ್ಪು ಹಾಕಿದ್ದೀವಿ. ಆಮೇಲೆ ಇದನ್ನೆಲ್ಲ ಹಾಕ್ಕೊಂಡ್ರೆ ಆಯ್ತು. ಇದನ್ನು ಹಾಕ್ಕೊಂಡು ಎಲ್ಲ ಮಸಾಲೆ ಫುಲ್ ಇದಕ್ಕೆ ಕವರ್ ಆಗಬೇಕು, ಎಲ್ಲದಕ್ಕೂ ತಾಗಬೇಕು. ತುಂಬ ಪರಿಮಳ ಮತ್ತು ಅಷ್ಟೇ ರುಚಿ, ತಿನ್ನಲಿಕ್ಕೂ ಅಷ್ಟೇ ಅಷ್ಟೇ ರುಚಿ. ಕೆಲವೊಂದು ಟಿಪ್ಸ್ ಹೇಳಿದ್ದೀನಿ, ಅದನ್ನು ಫಾಲೋ ಮಾಡಿದರೆ ಯಾರೂ ಮಾಡ್ಕೊಳ್ಬೋದು ಪತ್ರೊಡೆ. ನೋಡಿ, ಥರ ಫುಲ್ ಕವರ್ ಆಗಬೇಕು, ಎಲ್ಲದಕ್ಕೂ ಮಸಾಲೆ ತಾಗಬೇಕು. ನೋಡಿ, ಎಲ್ಲ ಮಸಾಲೆನೂ ಕವರ್ ಆಗಿದೆ ಎಲ್ಲದಕ್ಕೂ. ತುಂಬ ಪರಿಮಳ ಹೌದು, ರುಚಿ ಹೌದು. ಒಮ್ಮೆ ಮಾಡಿ ತಿಂದರೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆಯದಾಗುತ್ತೆ ಇದಂತ. ನೋಡಿ, ರೆಡಿ ಆಯಿತು.